ಈಗ ಉಮಾಪತಿ ಅವರು ಕೂಡ ನಿಮಗೆ ಅಂದರೆ ಸಹಜವಾಗಿ ಅವರು ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ಅವರು ಕೂಡ ನಿರ್ಮಾಪಕರು. ಸೊ ಈಗ ಅವರು ಹೇಳುವಂಥ ಸಂದರ್ಭಕ್ಕೆ ಯಾಕೆ ಆ ರೀತಿಯ ಘಟನೆ ಆಯಿತು ಅನ್ನುವಂಥದ್ದು ನೀವು ಕಂಡಂಗೆ, ನಿಮ್ಮ ಜೊತೆ ಚರ್ಚೆ ಮಾಡ್ದಂಗೆ?
ಇಲ್ಲ ಇಲ್ಲ, ನನಗೆ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಅದು ನೀವೇ ತೊಗೊಂಡೋಗಿ ಕೇಳಿರೋದು ಅದನ್ನು. ಯಾವ ಸಂದರ್ಭದಲ್ಲಿ ಇವಾಗ ಯಾವಾಗ ಅದನ್ನು ಉಮಾಪತಿ ಸರ್ ಹೇಳಿದ್ರು, ಅವ್ರ ಉದ್ದೇಶ ನನಗೂ ಗೊತ್ತಿಲ್ಲ. ಬಟ್ ಈ ಸಂದರ್ಭ ಅದ್ರ ಬಗ್ಗೆ ಹೇಳಿದ್ ಸರ್, ತುಂಬ ಚಿಕ್ಕವನು ಅವರು. ಈಗ ಯಾವ ಸಂದರ್ಭದಲ್ಲಿ ನೀವು ಮೈಕ್ ಹಿಡಿದಾಗ ಅವ್ರು ಯಾವ ಸಂದರ್ಭ ಹೇಳಿದ್ರು ನಾನು ನೋಡಿ, ಇವತ್ತೇ ನಾನು ವೀಡಿಯೋ ನಾನು ನೋಡಿದ್ದು. ಬಟ್ ನಾನು ನನ್ನ ಒಂದು ವಿಚಾರ ಅಂತ ಹೇಳಿದ್ರೆ, ಟೈಟ್ಲು ಅಂತ ವಿಚಾರ ಬಂದಾಗ ಮಹೇಶ್ ಕುಮಾರಿಂದ ಕ್ಲಾರಿಫಿಕೇಷನ್ ಕೇಳಿದಾಗ ಇನ್ನೊಂದು ಸಲ ಮತ್ತೊಮ್ಮೆ ಹೇಳಬೇಕಾಗತ್ತೆ. ಆ ಟೈಟ್ಲು ರಾಮಮೂರ್ತಿ ಅವ್ರದ್ದೇ, Katera ಟೈಟ್ಲು ದರ್ಶನ್ ಸರ್ದೇ. ದರ್ಶನ್ ಸರೇ ಉಮಾಪತಿ ಸರ್ ಬ್ಯಾನರ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದು. ಅವ್ರ ಟೈಟ್ಲು ಅವ್ರು ಇಸ್ಕು ಅವರು ಕೊಡಿ ಅಂತ ಹೇಳಿದ್ದಾರೆ. ಈಗ ಉಮಾಪತಿ ಸರ್ಗೆ ಆ ಟೈಟ್ಲು ಒಳೆದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಕೇಳಿದ ತಕ್ಷಣ ಯಾರು ಕೊಡಲ್ಲ. ಆ ಥರ ದರ್ಶನ್ ಸರ್ ಕೇಳ್ತಿರ್ಲಿಲ್ಲ. ಸೊ ಇವು ರಿಜಿಸ್ಟ್ರೇಷನ್ ಮಾಡಿಸಿದ್ದು.
ಚೇತನ್ 60 ಬಂಡೂರು ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈಗ ಅಯೋಗ್ಯ ಟೈಟ್ಲನ್ನು ನಾನು ಉಮಾಪತಿ ಸರ್, ನಮ್ಮ ಯೋಗರಾಜ್ ಭಟ್ರು ಸರ್ ಬ್ಯಾನರ್ ಮಾಡಿಸಿದ್ದೆ. ಸೊ ನನ್ನ ನಿರ್ಮಾಪಕರು ಸಿಕ್ಕಿದಾಗ ನಾನು ಬಂದು ಅದನ್ನು ಅಲ್ಲಿಂದ ಬೇರೆ ಟ್ರಾನ್ಸ್ಫರ್ ಮಾಡಿಸ್ದೆ. ಅವ್ರಿಗೂ ಸಾಕಷ್ಟು ಸಲ ಹೇಳ್ತಾರೆ, ಓನರ್ ನಾನಪ್ಪ, ಅದೇ ಟೆಂಟ್ ಬಾಡಿಗೆ ತೊಗೊಂಡಿರೋರು ಮಹೇಶು, ಆ ಟೈಟ್ಲು ಸಂಬಂಧಪಟ್ಟಾಗೆ ಅಂತ ಹೇಳಿದ್ರು. ಇಲ್ಲ, ಹಂಗೇನೆ ಬಾಸ್ ರಿಜಿಸ್ಟ್ರೇಷನ್ ಮಾಡಿಸಿ ಟೈಟ್ಲು ಬಾಸ್ ಅದನ್ನು ಇವ್ರು ಕೊಡ್ಸಿದ್ರು ಅಷ್ಟೇ. ಯಾರಿಗೆ? ರಾಮಮೂರ್ತಿಯವರು. ರಾಮಮೂರ್ತಿ ಪ್ರೀತಿಯಿಂದ ಬಾಸ್ ಹೇಳಿದ ತಕ್ಷಣ ರಾಕ್ಲೈನ್ ಸರ್ ಕೊಟ್ಟರು. ಎಲ್ಲ ಗೆದ್ದಾದ ನಂತರ, ಇತಿಹಾಸ ಸೇರ್ಕೊಂಡ ನಂತರ ಈ ವಿಚಾರಗಳು ಈಗ ಬೇರೆ ಬೇರೆ ರೀತಿ ತೊಗೊಂಡಿದ್ದೀವಿ ಸರ್ ಅಷ್ಟೇ.
ಈಗ ಇರುವಂತಹ ಗೊಂದಲ ಸ್ಪಷ್ಟವಾಗಿ ಒಂದ್ ಲೈನಲ್ಲಿ ಹೇಳುವಂಥದ್ದಾದ್ರೆ, ಈಗ Katera ಟೈಟ್ಲು ರಿಜಿಸ್ಟರ್ ಆಗಿರೋದು ಉಮಾಪತಿ ಅವ್ರ ಬ್ಯಾನರ್ ಅಲ್ಲಿ ಅನ್ನುವಂಥದ್ದು, ಅಂದ್ರೆ ಪ್ರೊಸೀಜರ್ ಅಲ್ಲಿ ನೋಡಕ್ ಹೊರಟ್ರೆ ಗೊತ್ತಾಗುತ್ತೆ. ಬಟ್ ಆದ್ರೆ ದರ್ಶನ್ ಸರೇ ಆ ಟೈಟ್ಲ್ನ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಮಾಡಿದ್ದು ಅನ್ನುವಂಥದ್ದನ್ನ ಇವತ್ತು ಅವರು ಸ್ಪಷ್ಟಪಡಿಸಿದ್ದಾರೆ.
ಹೌದು ಸರ್, ಬಾಸೆ ಹೇಳಿದಾರಲ್ಲ ಮಾಡಿಸಿದ್ ನಾನೇ ಅಂತ. ಅವರು ಅಷ್ಟು ಯಾವತ್ತು ಅವ್ರು ನಾನೇ ಅಂತ ಯಾವತ್ತು ಹೇಳ್ಕೊಳ್ಳೋ, ಇವತ್ತು ಹೇಳ್ತಾವ್ರೆ ಅಂದರೆ ಅವ್ರ ಮನಸ್ಸು ನೋವಾಗಿದೆ ಅಂತ. ಸೊ ಅದು ಅವ್ರು ಒತ್ತಿ ಒತ್ತಿ ಹೇಳ್ತಾರಲ್ಲ ಆ ವಿಚಾರ, ಟೈಟ್ಲು ನಂದೇ ನಾನೇ ಅಂತ. ಅದಕ್ಕೆ ಸಂಬಂಧಪಟ್ಟ Katera ಅಂತ ಅವ್ರದ್ದು ಕುದುರೆ ಇತ್ತು, ಅವರು ಕೈ ಮೇಲಿದ್ದಂಥ ಹೆಸರು ಕುದುರೆ Katera ಅಂತ. ಮತ್ತು ಆ ನೇಮ್ನ ಇಟ್ಟರು ಅಂತ ನನಗೆ ಒಂದು ಸಲ ಗೊತ್ತಾಗಿತ್ತು. ಅದನ್ನು ನೆನಪಕ್ಕೋಸ್ಕರ ಇಡಬೇಕು ಅಂತೇಳಿ, ಚೆನ್ನಾಗಿದೆ ಅದು ಅಂತೇಳಿ Katera ಅಂತ ಟೈಟ್ಲ್ ಇಟ್ಟರು. ಆ ಕುದುರೆ ನೆನಪಕ್ಕೋಸ್ಕರ ರಿಜಿಸ್ಟ್ರೇಷನ್ ಮಾಡಿಸಿದ್ದೆ Katera.